ನಮ್ಮ ಹೊನ್ನಾಳಿ ಘಟಕದ ನಾಗರಾಜಪ್ಪನವರು, ಅವರ ಸ್ನೇಹಿತರಾದಂತಹ ನಾಗರಾಜಪ್ಪನವರಿಗೆ ಮಾನ್ಯ ಮುಖ್ಯಮಂತ್ರಿಗಳವರ ಚಿನ್ನದ ಪದಕ ಪುರಸ್ಕೃತರಾಗಿರುತ್ತಾರೆ. ಅವರಿಗೆ ನಮ್ಮ ದಾವಣಗೆರೆ ಜಿಲ್ಲಾ ವತಿ ಹಾಗೂ ನಮ್ಮ ಹೊನ್ನಾಳಿ ತಾಲೂಕು ಹಾಗೂ ನಮ್ಮ ನ್ಯಾಮತಿ ತಾಲೂಕು ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ಒಂದು ಶುಭಾಶಯ ಕೋರ್ತಾ ಈ ಸಭೆಗೆ ಅವರಿಗೆ ಎಲ್ಲರ ಮೂಲಕ ಬರಮಾಡಿಕೊಂಡಿದ್ದೇವೆ. ಹಾಗೂ ನಮ್ಮ ನೆಚ್ಚಿನ ತಹಸೀಲ್ದಾರರಾದಂತಹ
ಪಟ್ಟರಾಜಗೌಡರು.
ಪಟ್ಟರಾಜಗೌಡರು ಸಹ ಬಂದು ಈ ಸಭೆಗೆ ಒಂದು ಶೋಭೆಯನ್ನು ತಂದಿರ್ತಾರೆ. ಅವರಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ. ಅಲ್ಲ, ನಿಮಗೆ ಸರ್, ಅವ್ರಿಗೆ ಆಮೇಲೆ ಬೇರೆ ಇದೆ ಸರ್. ಹಾಗೂ ಇನ್ನೊಬ್ಬರಿಗೆ ಆಹ್ವಾನಿಸಿದ್ದೇವೆ. ಹಾಗೂ ನಮ್ಮ ಹಳೆಯ ಘಟಕಾಧಿಕಾರಿಗಳಾದಂತಹ ನಮ್ಮ ಗುರುಗಳು ಆದಂತಹ ಮಾನ್ಯ ರಾಷ್ಟ್ರಪತಿ ಚಿನ್ನದ ಪದಕ ಪುರಸ್ಕೃತರಾದಂತಹ ಶ್ರೀಯುತ ಚನ್ನಬಸಯ್ಯ ಸರ್ ಅವರು ಸಹ ಈ ಸಭೆಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಎಲ್ಲ ಘಟಕದ ಸಿಬ್ಬಂದಿಗಳು ಹಾಗೂ ನಮ್ಮ ನ್ಯಾಮತಿ ಸದಸ್ಯರು ಸಹ ಈ ಸಭೆಗೆ ಬಂದಿರ್ತೀರಾ. ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ತರದ ಸಾರ್ವಜನಿಕರಿಗೂ ಸಹ ಸಭೆಗೆ ಈ ಮೂಲಕ ಸ್ವಾಗತ ಕೋರ್ತಾ ಈ ಸಭೆಯನ್ನು ಪ್ರಾರಂಭಿಸ್ತಾ ಇದ್ದೀವಿ.
ಹೊನ್ನಾಳಿ ತಾಲೂಕಿನಲ್ಲಿ ಸುಮಾರು 1977ರಿಂದ ಗೃಹರಕ್ಷಕ ಸಂಸ್ಥೆ ಸ್ಥಾಪನೆಯಾಗಿ ಇದುವರೆಗೂ ಕೂಡ ನಿಷ್ಕಾಮ ಸೇವೆಯನ್ನು ಮಾಡ್ತಾ ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರದ ಆದೇಶದಂತೆ ಸಾಮಾಜಿಕ ಸೇವೆ, ರಕ್ಷಣೆ ಹಾಗೂ ಸಾರ್ವಜನಿಕ ಸೇವೆಯಲ್ಲಿ ನಮ್ಮನ್ನೇ ನಾವು ತೊಡಗಿಸ್ಕೊಂಡಿರ್ತಕ್ಕಂಥದ್ದು ಇದೊಂದು ನಿಷ್ಕಾಮ ಸೇವಾ ಸಂಸ್ಥೆಯಾಗಿದೆ. ಇಂತಹ ನಿಷ್ಕಾಮ ಸೇವಾ ಸಂಸ್ಥೆಯಲ್ಲಿ ಒಂದೇ ಶಬ್ದ ಬರುತ್ತಿದೆ ನಮಗೆ, ಗೃಹರಕ್ಷಕರು ಅಂತಂದು ಹೇಳಿದ್ರೆ ನಿಷ್ಕಾಮ ಸೇವೆ ಅನ್ನೋ ಶಬ್ದ ಇದೆಯಲ್ಲ, ಅಲ್ಲಿ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಏನನ್ನು ಫಲಾಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥ ಸೇವೆ ಇದೆಯಲ್ಲ, ಇದು ನಿಷ್ಕಾಮ ಸೇವೆ ಅಂತ ಹೇಳ್ತಾ ಇದ್ವಿ. ಮನುಷ್ಯನಿಗೆ ಏನ್ ಹೇಳ್ತೀವಿ ಅಂದ್ರೆ ತ್ಯಾಗೇನೈಕೆ ಅಮೃತತ್ವ ಮನುಷ್ಯ ಅಂತ ಹೇಳ್ತೀವಿ. ಗೃಹರಕ್ಷಕರು ಸಾಮಾಜಿಕ ಸೇವೆಯಲ್ಲಿ ಅನೇಕ ಸರ್ಕಾರಿ ಕೆಲಸಗಳಲ್ಲಿ ಇರ್ತಕ್ಕಂಥವ್ರಾಗ್ಬೋದು, ಅಥವಾ ರೈತರಾಗಿರ್ತಕ್ಕಂಥದ್ದು ಆಗಿರ್ಬೋದು, ವ್ಯಾಪಾರಸ್ಥರಾಗಿರ್ತಕ್ಕಂಥದ್ದು ಆಗಿರ್ಬೋದು, ಯುವಕರನ್ನ ಈ ಸಂಸ್ಥೆಯಲ್ಲಿ ಆಕರ್ಷಣೆ ಮಾಡಿ ಅವರಿಂದ ನಾಗರಿಕ ಸೇವೆಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಂಥ ಸಂಸ್ಥೆ.
ಈ ಸಂಸ್ಥೆ ಪ್ರಾರಂಭ ಆದಾಗಲಿದ್ದನೂ ಕೂಡ ಅದಕ್ಕೆ ವಿಶೇಷವಾದಂಥ ಮಾತುಗಳು ಕೂಡ ಇದಾವೆ. ಇಲ್ಲಿ ನಾವು ನೋಡ್ತೀವಿ, ಹಾನೆಸ್ಟಿ ಹೇಳ್ತೇವೆ. ಹೋಮ್ ಗಾರ್ಡ್ ಶಬ್ದದ ಅರ್ಥ ಏನಪ್ಪ ಅಂದ್ರೆ, ಹೋಮ್ ಅಂದ್ರೆ honesty, H for honesty, O for obediency, M for mercy, E for efficiency, ಈಗ ಡಿ ಇದು ಜಿ ಫಾರ್ ಗೈಡೆನ್ಸ್, ಈಗ ಆರ್ ಫಾರ್ ಯೂನಿಟಿ. ಹೀಗೆ ನಮ್ಮಲ್ಲಿ ಈ ವಿಚಾರಗಳು, ಇದು ಗೃಹರಕ್ಷಕರ ಒಂದು ಸೇವಾ ವಿಚಾರಗಳು, ಈ ರೀತಿಯ ನಿಯಮಗಳು ಕೂಡ ಇದ್ದಾವೆ. ಅದೇ ರೀತಿ ನಿಟ್ಟಿನಲ್ಲಿ ನಮ್ಮ ಹೊನ್ನಾಳಿ ತಾಲೂಕಿನಲ್ಲಿಯೂ ಕೂಡ ಹೇಳಿದ 77ರಿಂದ ಹಿಡಿದು ಇಲ್ಲಿವರೆಗೂ ಕೂಡ ಇನ್ನೂ ಸೇವೆಯನ್ನು ಮಾಡ್ತಕ್ಕಂಥ ಬಂದಿದ್ದೇವೆ. ನಮ್ಮ ಸೇವೆಗೆ ಸಹಕಾರ ಯಾರು ಅಂತಂದು ಹೇಳಿದರೆ ರಕ್ಷಣಾ ಇಲಾಖೆ ಮತ್ತು ಈ ನಮ್ಮ ಕಂದಾಯ ಇಲಾಖೆಯ ಅಧಿಕಾರಿ ವರ್ಗದವರ ಆದೇಶದಂತೆ ಕೆಲಸ ಮಾಡ್ತಕ್ಕಂಥದ್ದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಳ್ಳೆ ಹೆಸರು ಕೂಡ ನಮ್ಮ ಗೃಹ ರಕ್ಷಕರಿಗಿದೆ.
ಸ್ವಿಚ್ ಆಫ್ ಮಾಡ್ರಿ ಎಲ್ಲರೂ.
ಆದರೆ ಸರ್ಕಾರ ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೂಡ ನಮ್ಮ ಗೃಹ ರಕ್ಷಕರಿಗೆ ಕೊಟ್ಟಿದ್ದಾರೆ. ಅವರ ಸೇವಾ ಭತ್ಯೆ ಆಗ್ಬೋದು, ತರಬೇತಿ ಭತ್ಯೆ ಆಗಿರ್ಬೋದು, ಇವುಗಳನ್ನೆಲ್ಲ ಕೊಡ್ತಾ ಇದ್ದಾರೆ. ಬಹಳಷ್ಟು ಕಾಲದಿಂದ ನಾವು ಕೂಡ ನಿರೀಕ್ಷಿಸ್ತಾ ಇದ್ದೇವೆ, ಏನಂತ ಹೇಳಿ ಗೃಹ ರಕ್ಷಕರನ್ನ ಸರ್ಕಾರದಲ್ಲಿ ಖಾಯಂ ಮಾಡಬೇಕು ಅನ್ನೋ ಪ್ರಕ್ರಿಯೆಗಳು ಬರ್ತಾ ಇದ್ದಾವೆ. ಆದ್ರೆ ಇದಕ್ಕೆ ಅವಕಾಶ ಇಲ್ಲ, ಯಾವ ಕಾರಣಕ್ಕೂ ಇಲ್ಲ. ಯಾಕಂದ್ರೆ ಇದು ಪ್ರೇಮಲ್ನಲ್ಲಿ ಇರ್ತಕ್ಕಂಥದ್ದು ನಮ್ಮ ಸಂಸ್ಥೆ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ, ಈ ಸಂವಿಧಾನ ಅಂತ ಹೇಳ್ತೀವಲ್ಲ, ಗೃಹ ರಕ್ಷಕರ ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು ನಾವು ನಿಷ್ಕಾಮ ಸೇವಕರು ಅಂತಂದೇಳಿ ಹಾಗಿರೋದ್ರಿಂದ ನಾವು ಯಾವುದೇ ರೀತಿಯ ಸರ್ಕಾರದ ಇಲಾಖೆಯಲ್ಲಿ ನಮ್ಮನ್ನ ಖಾಯಮಾಗಿ ನೇಮಕ ಮಾಡ್ಕೊಡ್ರಿ ಅಂತಕ್ಕಂಥ ಕೇಳೋದಕ್ಕೂ ಕೂಡ ನಮ್ಗೆ ಅವಕಾಶ ಇಲ್ಲ. ಆದ್ರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಸೇವೆಗಳು ಸಿಗ್ತಾ ಇದ್ದಾವೆ. ನಮ್ಮ ಗೃಹ ರಕ್ಷಕರಿಗೆ ಸಾಕಷ್ಟು ಸೇವೆಗಳು ಸಿಗ್ತಾ ಇದ್ದಾವೆ. ಅಂತಹ ಸೇವೆಯನ್ನ ಪಡಿತಾ ಅದಕ್ಕೆ ಸಾಕಷ್ಟು ನಿಮಗೆ ಭತ್ಯೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಇಂತಹ ಒಂದು ಅವಕಾಶ ನಮ್ಮ ಗೃಹ ರಕ್ಷಕ ಸಂಸ್ಥೆಯಲ್ಲಿ ಇದೆ. ಹಾಗಿರೋದ್ರಿಂದ ಇಂಥ ಸಂದರ್ಭದಲ್ಲಿ ನಮ್ಮ ಕಳೆದ ಬಾರಿ ಏನು ನಮ್ಮ ನ್ಯಾಮತಿಯ ಘಟಕಾಧಿಕಾರಿ ಇರ್ತಕ್ಕಂಥ ರಾಘವೇಂದ್ರ ಕೂಡ ದೊರಕಿದೆ. ಆಮೇಲೆ ನಮ್ಮ ಇತ್ತೀಚಿನ ದಿನಗಳಲ್ಲಿ ನನಗೂ ಕೂಡ ತಮಗೆ ಗೊತ್ತಿದೆ, 1904ರಲ್ಲಿ ನನಗೆ ರಾಷ್ಟ್ರಪತಿ ಪದಕ ಕೂಡ ಬಂದಿದೆ. ಬಂದು ನಾನೊಬ್ಬ ನಿವೃತ್ತ ಶಿಕ್ಷಕ, ನಾನು ಮುಖ್ಯೋಪಾಧ್ಯಾಯನಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಜೊತೆಯಲ್ಲಿ ಸಾರ್ವಜನಿಕ ಸೇವೆಯಲ್ಲೂ ಕೂಡ ನಾವು ತೊಡಗಿಸ್ಕೊಂಡಿದ್ವಿ. ನಮಗೆ ಸಾಕಷ್ಟು ಓಡಿ ಸೌಲಭ್ಯಗಳು ಕೂಡ ನಮಗೆ ದೊರೀತಾ ಇದ್ವು. ಇದನ್ನ ನಿರ್ವಹಣೆ ಮಾಡೋದಕ್ಕಾಗಿ ಕೊಡ್ತಾ ಇದ್ರು. ಆ ರೀತಿ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಹಾಗಿರೋದ್ರಿಂದ ಸಾಕಷ್ಟು ಪ್ರಚಾರಗಳು ನಮ್ಮ ಸುದ್ದಿ ಮಾಧ್ಯಮದವರಿಗೆ, ನನ್ನ ಶಿಷ್ಯ ಸುದ್ದಿ ಮಾಧ್ಯಮದಲ್ಲಿ ಅರವಿಂದ್ ಕೂಡ ಬಂದಿದ್ದಾರೆ. ಇಂಥವರು ಕೂಡ ಸಾಕಷ್ಟು ಪ್ರಚಾರವನ್ನು ನಮ್ಮ ಗೃಹರಕ್ಷಕರ ಬಗ್ಗೆ ಕೊಟ್ಟಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ಅಂತ ಹೇಳ್ತಾ, ಸಂತೋಷ ಅಂತ ಹೇಳ್ತಾ, ಇವತ್ತು ನನ್ನ ನಂತರ ಬಂದಿರತಕ್ಕಂಥ ನಾಗರಾಜರವರು ಘಟಕಾಧಿಕಾರಿಯಾಗಿ ಬಂದಿರತಕ್ಕಂಥವ್ರು ಉತ್ತಮವಾದಂಥ ಸೇವಾ ನಿರತರಾಗಿರ್ತಕ್ಕಂಥದ್ದು ನನಗಂತೂ ತುಂಬಾ ಸಂತೋಷವಾಗಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ತಹಸೀಲ್ದಾರ್ ಅವ್ರ ಮೂಲಕ ಅವರಿಗೆ ಒಂದು ಹೂವನ್ನ ಮಾಲಾರ್ಪಣೆ ಮಾಡಿದ್ರು ಕೂಡ ಕೊಡು, ಹೂವನ್ನ ಮಾಲಾರ್ಪಣೆ ಕೊಡು.
ಕೊಡು ಮಾತು.
ಸನ್ಮಾನ.
ಹೂವನ್ನ ಅಪೇಕ್ಷೆ ಪಡ್ತಾ ಇದ್ದೇನೆ. ಒಟ್ಟಿನಲ್ಲಿ ತುಂಬಾ ಧನ್ಯವಾದಗಳು ಸರ್. ಒಟ್ಟಿನಲ್ಲಿ
ಸಂಘದಿಂದ ಆಮೇಲೆ ಅವ್ರು ಮಾಡ್ತಾರೆ. ಘಟಕಾಧಿಕಾರಿಗಳಾದಂತಹ ಚನ್ನಬಸಪ್ಪ ಸರ್ ಅವರು ಸಹ ಅವರು ನಡೆದ ಬಂದಂತಹ ಹಾದಿಗಳಲ್ಲಿ ನಾವು ನಡೀತಾ ಇದ್ದೀವಿ. ಅವರು ಹೇಳ್ಕೊಟ್ಟ ಕೆಲವು ಪಾಠಗಳನ್ನು ಇವತ್ತಿಗೂ ಸಹ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ನಾಗರಾಜಪ್ಪನವರು 1988ನೇ ಇಸ್ವಿಯಲ್ಲಿ ಹೋಮ್ಗಾರ್ಡ್ಸಿಗೆ ಸೇರಿ ಹಂತ ಹಂತವಾಗಿ ಮುಂಬಡ್ತಿ ಪಡೀತಾ ಅವರು ಕೆಲವು ಸಾಧನೆಗಳನ್ನು ಮಾಡ್ಕೊತಾ ಬರ್ತಾ ಇದ್ದಾರೆ. ಅವರು ಆಫೀಸರ್ ಆಗ ಆದ್ಮೇಲೂ ಸಹ ಮರಳು ಡ್ಯೂಟಿಗಳಂತ ಡ್ಯೂಟಿಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ತಾಲೂಕು ಆಡಳಿತ ವತಿಯಿಂದ ರಾತ್ರಿ 12 ಗಂಟೆಗೆ ಸಹ ಕರೆದಿದ್ರು ಹಳೆ ತಹಶೀಲ್ದಾರ್ ಆಫೀಸ್ ಸಾಹೇಬರು. ಒಟ್ಟು ರಾತ್ರಿ ನಮಗೆ ಎಸ್ಪೆಷಲಿ ಪ್ರವಾಹ ಬಂದ್ರೆ ಸಾಕು, ಮರಳು ಡ್ಯೂಟಿಯಲ್ಲಿ ಇರೋರಿಗೆ ಪ್ರವಾಹ ಬಂದಿದೆ ಬರ್ರಿ, ಅವ್ರಿಗೆ ಜನರಿಗೆ ನಾವು ಕಾಪಾಡಬೇಕು, ಮರಳು ಡ್ಯೂಟಿ ಆಮೇಲೆ ಮಾಡೋಣಂತೆ ಅಂತೇಳಿ ಆಮೇಲೂ ಸಹ ಎಲ್ಲ ಕ್ರೋಢೀಕರಣ ಮಾಡಿಕೊಂಡು ಅವ್ರಿಗೆ ನಮ್ಮ ಹತ್ರ ಡ್ಯೂಟಿ ಅಷ್ಟು ಚೆನ್ನಾಗಿ ತಗೊಳ್ತಾ ಇದ್ರು ಸರ್. ನಮ್ಮ ನಿಮ್ಮ ಒಡನಾಟ ಅಷ್ಟು ಆತ್ಮೀಯವಾಗಿತ್ತು ಮೊದಲಿಂದನೂ. ಇವತ್ತು ನಾವಾಗೆ ಸ್ವಂತ ನಾವು ಎಲ್ಲೂ ಜಾಸ್ತಿ ಹೋಗಲ್ಲ ಸರ್. ಈ ರೀತಿ ನಮ್ಮ ಆಡಳಿತ ನಮ್ಮ ನಿಮ್ಮ ಬಗ್ಗೆ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಮತ್ತೆ ಇನ್ನು ಮುಂದೆ ಕೆಲವೇ ಕೆಲವು ದಿನಗಳಲ್ಲಿ ಮರಳು ಡ್ಯೂಟಿ ಬರೋ ಚಾನ್ಸಸ್ ಇದೆ. ದಯವಿಟ್ಟು ಯಾರೂ ಸಹ ಕಪ್ಪು ಚುಕ್ಕೆ ಬಾರದಂತೆ, ತಮಗೂ ಮತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಯಾವುದೇ ಕಪ್ಪು ಚುಕ್ಕೆ ಬಾರದಂತೆ ಇನ್ನೇನು ಕೆಲವೇ ಬೆಳವಣಿಗೆ ದಿನಗಳಲ್ಲಿ ನಿಮ್ಗೆ ಡ್ಯೂಟಿ ಸಿಗುತ್ತೆ. ಬಟ್ ಆದ್ರೆ ಆ ಡ್ಯೂಟಿಗಳನ್ನ ಯಾವುದೇ ಕಾರಣಕ್ಕೂ ನಾವು ತಾವು ಕಪ್ಪು ಚುಕ್ಕೆ ನಮಗೂ ಆಗಲಿ ಅಧಿಕಾರಿಗಳಿಗಾಗಲಿ ತರದಂಗೆ ನಿಯತ್ತಿನಲ್ಲಿ ನಡೆದುಕೊಂಡು ಹೋಗ್ಬೇಕಂತ ತಮ್ಮೆಲ್ಲ ಈ ಮೂಲಕ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಾಹೇಬರು ಸಹ ಸಾಥಿರ್ತಾರೆ. ಅವ್ರು ಎಷ್ಟೇ ಗಂಟೆ ಕರೆದ್ರು ನಾವು ಅವ್ರ ಜೊತೆಗೆ ಡ್ಯೂಟಿ ಮಾಡಿ ಅವ್ರಿಗೂ ಮತ್ತೆ ಅವರ ಆಡಳಿತಕ್ಕೂ ನಮ್ಮ ಸಂಸ್ಥೆಗೂ ನಾವು ಹೆಸರು ತರಕ್ಕೆ ಪ್ರಯತ್ನ ಪಡೋಣ. ಈಗ ನಮ್ಮ ನಾಗರಾಜಪ್ಪನವರು ಹಾಡೋನಲ್ಲಿ ಅಂತ ಕೆಲವು ಮೃತದೇಹಗಳಿಂದ ಯಾವುದೇ ಕ್ಷಣದಲ್ಲಾದ್ರೂ ನಮಗೆ ಸ್ವಯಂ ಸೇವಕರಾಗಿ ಕರೀತಿರ್ತಾರೆ. ಅಲ್ಲಿ ಅರ್ಜೆಂಟ್ ಬನ್ನಿಯಪ್ಪ, ಸ್ವಲ್ಪ ಇವತ್ತು ನಾವು ಮಠದ ಒಂದು ಫಂಕ್ಷನ್ ಮಾಡ್ತಾ ಇದೀವಿ, ಶ್ರಾವಣ ಮಾಸದಲ್ಲಿ ನಾವು ಅಮಾವಾಸ್ಯೆ ದಿನ ಒಂದು ಫಂಕ್ಷನ್ ಮಾಡ್ತಾ ಇದೀವಿ, ದಯವಿಟ್ಟು ಗಣಪತಿ ಇವತ್ತು ಕೂರಿಸಿ ಜನ ನಮ್ಗೆ ಕ್ರೌಡ್ ಆಗಿದೆ, ನಿಮ್ಮ ಸಹಕಾರ ಬೇಕು ಅಂತ ನಮ್ಮ ಮಠಾಧೀಶರು ಕರೆದಾಗ ಹಾಗೂ ಕೋವಿಡ್ ಅಂತ ವಿಕೋಪದಂತ ಪರಿಸ್ಥಿತಿಯಲ್ಲೂ ಸಹ ನಾವು ಮುಂದಾಳತ್ವದಲ್ಲಿ ನಿಂತ್ಕೊಂಡು ಡ್ಯೂಟಿ ಮಾಡಿದ್ದೀವಿ. ಈ ತರ ಆಮೇಲೆ ಮಳೆ ಡ್ಯೂಟಿಯಲ್ಲೂ ಸಹ ಎಲ್ಲೋ ಸೀಸಿಂಗ್ ಹೋದಾಗ ಅಲ್ಲಿ ನಮಗೆ ಫಸ್ಟ್ ಹೊಡೆಯಕ್ಕೆ ಬರ್ತಿದ್ರು. ಅಂತ ಪರಿಸ್ಥಿತಿಯಲ್ಲೂ ಸಹ ನಾವು ನಮ್ಮ ಹುಡುಗರಿಗೂ ಮತ್ತೆ ನಾವು ಸೇಫ್ ಮಾಡ್ಕೊಂಡು ಸೆಕ್ಯೂರ್ ಮಾಡ್ಕೊಂಡು ಅಲ್ಲಿ ಆ ಡ್ಯೂಟಿಯನ್ನು ನಿಭಾಯಿಸ್ಕೊಂಡು ಈವರೆಗೆ ನಾವು ಉತ್ತಮವಾದ ಒಂದು ಆಡಳಿತ ಮತ್ತು ಅಧಿಕಾರಿಗಳನ್ನು ನೀಡಿರ್ತಾರೆ. ಅವರಿಗೆ ಎಲ್ಲರ ಮೂಲಕ ಜಿಲ್ಲಾ ಆಡಳಿತದ ಮೂಲಕ ನಮ್ಮ ಸುಜಿತ್ ಸರ್ ಅವರು ಸಹ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ನಮ್ಮ ಘಟಕದ ಎಲ್ಲ ಘಟಕಾಧಿಕಾರಿಗಳು ಆಗ ನಮ್ಮ ಗೃಹ ರಕ್ಷಕರು ಸಹ ಎಲ್ಲ ಅವರಿಗೆ ಈ ಮೂಲಕ ಒಂದು ಸನ್ಮಾನ ಮಾಡಿ ಅವರನ್ನು ಇದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಶಸ್ತಿ ಸಿಗಲಿ ಅಂತೇಳಿ ನಾವು ಅವರನ್ನ ಹಾರೈಸ್ತಾ ಒಂದು ಸನ್ಮಾನ ಈ ಕಾರ್ಯಕ್ರಮವನ್ನು ಸಹಾಯ ನಡೆಸಿಕೊಡ್ತಾ ಇದ್ದಾರೆ.
ಬರ್ತಿರೋ.
ನಿಮ್ದೇನ್ ತಂದಿರ್ತಾರೆ? ಹಾ ಸರ್. ಬರ್ರಿ. ಏ, ನೀವು ಒಂದಿಬ್ರು ಬರ್ರಿ. ಕೆಳಗ್ ನೋಡ್ರಿ.
ಫೇಸ್ ಕಾಣ್ತಿಲ್ಲ. ಹಾಂ ಹಾಂ ಸರಿ.
ಆಯ್ತು. ಸ್ವಲ್ಪ ಹಿಂಗ್ ಬರ್ರಿ.
ಹಾಂ. ಹ್ಞೂ. ಏ ಅಣ್ಣ, ಬರ್ರಿ ಕಣೆ ಈ ಕಡೆ.
ನಮ್ಮ
ಒಂದ್ ನಿಮಿಷ ಬರೋಣ, ಒಂದ್ ನಿಮಿಷ. ಹ್ಯಾಪಿ ಬಾಯ್.
ನಮಸ್ಕಾರ. ನೋಡಿ, ನಮ್ಮ ತಹಸೀಲ್ದಾರ್ ಸಾಹೇಬರು ನಾವು ಹೋಗಿ ಈ ಥರ ಆಗಿದೆ, ಅವಾರ್ಡ್ ಬಂದಿದೆ ಅಂತಕ್ಕೆ ಹೇಳೋಕ್ಕೆ ಖುಷಿಪಟ್ಟು ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವರಿಗೆ ನಮ್ಮ ವಂದನೆಗಳು ಸಲ್ಲಿಸುತ್ತಾ, ನಮ್ಮ ಮಾಜಿ ನಮ್ಮ ಗುರುಗಳಾದಂಥ MPM Chandrashekhar ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ.
ಬನ್ನಿ ಸರ್.
ಅವ್ರಿಗೂ ನಮಸ್ಕರಿಸ್ತಾ, ಮತ್ತು ನಮ್ಮ ಆಡಳಿತ ಸಿಬ್ಬಂದಿಗಳು ವರ್ಗದವರು ಬಂದಾರೆ, ಅವ್ರಿಗೂ ನಮಸ್ಕರಿಸ್ತಾ, ನಮ್ಮ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ರಾಘು, ಅವಳಿ ತಾಲೂಕಿನ ರಾಘು ಬಹಳ ಶ್ರಮಪಟ್ಟು ಅಲ್ಲಿಂದ ಅಲ್ಲಿಗೆ ಒಂದು ಅವಳ ಇದಕ್ಕೆ ಖುಷಿಯಿಂದ ಬಂದು ಅವರು ಒಂದು ಅವ್ರ ನ್ಯಾಯ ಸಿಬ್ಬಂದಿ ವರ್ಗದವರು ಕರ್ಕೊಂಡು ನಮಗೆ ಒಂದು ಸನ್ಮಾನ ಮಾಡಿದ್ದಾರೆ. ಅವ್ರಿಗೂ ನಮಸ್ಕಾರ ಮಾಡ್ಕೊತಾ, ನನಗೆ ಈ ಒಂದು ಅವಾರ್ಡ್ ಬಂದಕ್ಕೆ ಬಹಳ ಒಂದು ತುಂಬ ಖುಷಿಯಾಗಿದೆ. ನಮ್ಮ ಸೇವೆ 1688ರಿಂದ ನಾವು ಸೇವೆ ಸಲ್ಲಿಸ್ತಿದ್ದೇವೆ. ಆ ಒಂದು ಸೇವೆಗೆ ಸರ್ಕಾರ ನಮಗೆ ಗುರುತಿಸಿ ಒಂದು ಹಲವಾರು ಒಂದು ಕೋವಿಡ್ ಟೈಮಾಗಲಿ ಮತ್ತು ಮಳೆಗಾಲ ಟೈಮಾಗಲಿ ಮತ್ತು ಹೊರಗಡೆ ಹೊರ ರಾಜ್ಯದಲ್ಲಿ ಏನು ಡ್ಯೂಟಿ, ನಾವು ಎಲೆಕ್ಷನ್ ಡ್ಯೂಟಿ ಆಗಲಿ, ಮತ್ತೊಂದು ಇದ್ರದ್ದು ಗಲಾಟೆ ಡ್ಯೂಟಿ ಆಗಲಿ, ಆಮೇಲೆ ಪ್ರವಾಹ ಡ್ಯೂಟಿ, ಇಲ್ಲಿ ಪ್ರವಾಹ ಬಂದಲ್ಲಿ ಅವಾಗ ಡ್ಯೂಟಿ ಮಾಡಿದಾಗ ಗುರುತಿಸಿ, ಆಮೇಲೆ ಹಡ್ಯಾಣದಲ್ಲಿ ಗಣಪತಿ ವಿಸರ್ಜನೆ ಟೈಮಲ್ಲಿ ಅವಾಗ 11 ಜನ ಮೃತಪಟ್ಟರು. ಆ ಒಂದು 2 ದಿವಸ ನಾವು ಮೃತದೇಹ ತೆಗೆಯಕ್ಕಾಗಿ ನಾವು ಹರಗಲ್ನಾಗೆ ತೆಪ್ಪದಲ್ಲಿ ನಾವು ಭಾಗವಹಿಸಿ ಅದು ಗುರುತಿಸಿ ನಮಗೆ ಈಗ ನಮ್ಮ ಕೇಂದ್ರ ಕಚೇರಿಯಿಂದ ನಮ್ಮ ಕಮಾಂಡೆಂಟ್ ಸಾಹೇಬರಂತ ಸುಜಿತ್ ಸಾರ್ ಅವರು ನಮಗೆ ಒಂದು ಪ್ರೋತ್ಸಾಹ ಕೊಟ್ಟು ಒಂದು ನನ್ನ ಸೇವೆ ಗುರುತಿಸಿ ಇದು ಮಾಡಿ ಒಂದು ಅವಾರ್ಡು ನಮಗೆ ಬಂದಿದೆ. ಎಲ್ಲರಿಗೂ ಘಟಕಾಧಿಕಾರಿಗಳಿಗೂ ಎಲ್ಲ ಜಿಲ್ಲಾ ವತಿಯಿಂದ ಎಲ್ಲ ತಾಲೂಕು ವತಿಯಿಂದ ರೆಕಮೆಂಡ್ ಮಾಡಿದ್ದು ನಾನು ಅವರಿಗೆ ಎಲ್ಲರಿಗೂ ವಂದನೆ.
ಹೇಳಿರ್ತಾರೆ. ಯಾಕಂದ್ರೆ ಅವರು ಕೆಲವು ತಕ್ಷಣ ಹೇಳಲಿಕ್ಕೆ ಅವರು ಮಾತಿನ ಪ್ರಿಯರು ಅಲ್ಲ. ಕೆಲವು ಸಭೆಯಲ್ಲಿ ಮಾತಾಡಿರೋದಕ್ಕೆ ಅವರು ಜಾಸ್ತಿ ಮಾತಾಡಲ್ಲ ಆಗಿದ್ರಿಂದ ಅವರಿಗೆ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ.
ಅವರು ನಮ್ಮ ಪ್ರಕೃತಿ ವಿಕೋಪ ಆಗಿರ್ಬೋದು ಅಥವಾ ಎಲ್ಲೇ ಒಂದು ಬಾಡಿ ಬಿದ್ದಿದೆ ತುಂಗಭದ್ರದಲ್ಲಿ ಆಗಿರ್ಬೋದು, ಆ ಥರ ಯಾವುದೇ ಒಂದು ಪ್ರಕೃತಿ ವಿಕೋಪ ಬಾಡಿ ಬಿದ್ದಿದೆ ಬರ್ರಿ, ಅಥವಾ ಮರಳು ಡ್ಯೂಟಿಯಲ್ಲಿ ನಮ್ಗೆ ಹಿಂಗೆ ಬರ್ರಿ ಒಗ್ಗೂಡ್ರಿ, ಅಥವಾ ಸ್ಟೇಷನ್ ಡ್ಯೂಟಿಯಲ್ಲಿ ಬರ್ರಿ, ಎಲ್ಲದಕ್ಕೂ ಮುಂಚೂಣಿಯಲ್ಲಿದ್ದು ನಮ್ಮ ಘಟಕಗಳನ್ನ ಮತ್ತು ಹೊರ ರಾಜ್ಯಗಳಲ್ಲಿ ಮಹಾರಾಷ್ಟ್ರ, ತೆಲಂಗಾಣ ಅಂತಹ ಹೊರ ರಾಜ್ಯ ಕರ್ತವ್ಯಲ್ಲೂ ಸಹ ಮುಂಚೂಣಿಯಲ್ಲಿದ್ದು ನಮ್ಮ ಎಲ್ಲ ಸಿಬ್ಬಂದಿಗಳನ್ನು ಕರ್ಕೊಂಡೋಗಿ ಮುಂದಾಳತ್ವ ಮಾಡಿಕೊಂಡು ಅಲ್ಲಿ ಎಲ್ಲಾ ತರದ ಡ್ಯೂಟಿಗಳನ್ನ, ಕಷ್ಟ ಸುಖಗಳನ್ನು ನಿಭಾಯಿಸ್ಕೊಂಡು, ಯಾಕಂದ್ರೆ ಹೊರಗಡೆ ಹೋದಾಗ ಅಷ್ಟು ಸುಲಭ ಅಲ್ಲ, ಎಲ್ಲಾ ತರದ ಸಮಸ್ಯೆಗಳನ್ನೇ ಜಾಸ್ತಿ ಆಗ್ತಿರ್ತವೆ. ಅಂಥದ್ದೆಲ್ಲ ನಿಭಾಯಿಸ್ಕೊಂಡು ಒಳ್ಳೆ ಡ್ಯೂಟಿಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಪ್ರಶಸ್ತಿ ಸಿಗಲಿ ಅಂತೇಳಿ ಈ ಮೂಲಕ ನಾವು ಕೇಳ್ಕೊಳ್ತಾ ಇದ್ದೀವಿ. ಈಗ ನಮ್ಮ ನೆಚ್ಚಿನ ತಹಶೀಲ್ದಾರ್ ಸಾಹೇಬರು ಸಹ ಮಾತಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ನಾಗರಾಜಪ್ಪನವರೇ, ಈ ಹೋಮ್ ಗಾರ್ಡ್ಸ್ ಘಟಕಾಧಿಕಾರಿಯಾಗಿರುವಂತಹ ನಾಗರಾಜಪ್ಪನವರೇ, ಹಾಗೆ ಮಾಜಿ ಘಟಕಾಧಿಕಾರಿಗಳಾಗಿರುವಂತಹ ಚನ್ನಬಸಪ್ಪನವರೇ,
ಜ್ಞಾನ
ಜ್ಞಾನತೆ ಘಟಕಾಧಿಕಾರಿಗಳಾದಂಥ ರಾಘವೇಂದ್ರ ಅವರೇ, ಸೇರಿರುವಂಥ ಎಲ್ಲ ಹೋಮ್ ಗಾರ್ಡ್ಸ್ ಸಿಬ್ಬಂದಿಗಳು, ಪತ್ರಿಕಾ ಸ್ನೇಹಿತರುಗಳು, ಅವರು ನಿಷ್ಕಾಮ ಸೇವೆ ಅಂತ ಹೇಳಿದ್ರಲ್ಲ, ನಿಜ.
ರಾಘವೇಂದ್ರ.
ಆ ಸೇವೆಗೆ ನಾವು ಬೆಲೆಯನ್ನು ತಗೊಳ್ತಾ ಇದ್ದೀವಿ ಅಂದಾಗ ಅದು ಸೇವೆ ಅನ್ಸ್ಕೊಳ್ಳೋದು, ಕೆಲಸ ಅಂತ ಅನ್ಸ್ಕೊಳ್ಳೋದು. ನೀವೀಗ ಮಾಡ್ತಾ ಇರುವಂಥದ್ದು ಸೇವೆ ಅಂತ ಆಗಿರೋದ್ರಿಂದ ಆ ಸೇವೆಗೆ ಈ ತರಹದ ಗೌರವಗಳು ಸಿಕ್ಕಾಗ ಆ ಗೌರವದ ಬೆಲೆ ಅಥವಾ ಅದರ ಮೌಲ್ಯ ಜಾಸ್ತಿ ಆಗ್ತದೆ. ಅಂದರೆ ಪ್ರಾಮಾಣಿಕತೆಗೆ ಅಥವಾ ಮನಸ್ಸಿಂದ ಪ್ರಾಕೃತಿಕವಾಗಿ ಕೊಟ್ಟಿರುವಂಥ ಮನಸ್ಸೇನಿದೆ ಅದರ ದಶೆಯಿಂದ ನಾವು ಮೂಲಕ್ಕೆ ಇಳಿದು ನಾವು ಕೆಲಸ ಮಾಡಿದಾಗ ಈ ತರಹದ ಒಂದು ಬೆಲೆ ಅಥವಾ ಮಾನ್ಯತೆ ಅಥವಾ ಈ ಥರದ್ದೆಲ್ಲ ಸಿಗ್ತಾ ಹೋಗ್ತದೆ. ಬಹುಶಃ ನಾಗರಾಜಪ್ಪನವರು ನಾನು ನೋಡ್ದಂಗೆ ಕಾಮನ್ ಆಗಿ ಇಷ್ಟು ಸಣ್ಣ ಪರಿಚಯ ಅಷ್ಟು ಬಿಟ್ಟರೆ ನನಗೆ ಅವರ ವ್ಯಕ್ತಿತ್ವದ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದಕ್ಕೆ ಈ ಘಟಕಾಧಿಕಾರಿ ಅನ್ನೋದು ಅಷ್ಟು ಬಿಟ್ಟರೆ ನನಗೆ ಮಾಹಿತಿ ಇದ್ದಿರಲಿಲ್ಲ.
ಒಳ್ಳೆ ಮನುಷ್ಯ ಸರ್.
ಒಬ್ಬ ಮುಖ್ಯಮಂತ್ರಿ, ಒಂದು ರಾಜ್ಯದ ಮುಖ್ಯಮಂತ್ರಿಗಳಿಂದ ಚಿನ್ನದ ಪದಕ ಪಡೆಯುವಷ್ಟರ ಮಟ್ಟಿಗೆ ಅವರು ಸೇವೆ ಮಾಡಿದ್ದಾರೆ ಅಥವಾ ಆ ಸೇವೆನ ಸರ್ಕಾರ ಗುರುತಿಸಿದೆ ಅಂತಂದ್ರೆ ನಿಜವಾಗ್ಲೂ ಆ ಮನುಷ್ಯ ತುಂಬಾ ಗ್ರೇಟ್ ಅಂತ ಹೇಳಿ, ತುಂಬಾ ದೊಡ್ಡವರು ಅಂತ ಹೇಳಿ ನಾನು ಭಾವಿಸ್ತೀನಿ. ಒಳ್ಳೇದಾಗ್ಲಿ. ನಿಮ್ಮ ಸೇವೆ ನಮಗೆ ಯಾವತ್ತೂ ಬಹುಶಃ ನಾನು ಒಂದು ಇದನ್ನು ಹೇಳೋಕೆ ಇಷ್ಟಪಡ್ತೀನಿ. ಜನರಿಗೆ ನಾನು ಕಾಮನ್ ಕ್ಲಾತ್ ಹಾಕೊಂಡು ಬಟ್ಟೆ ಹಾಕೊಂಡು ಹೋದಾಗ ನನಗೆ ಕೊಡದೇ ಇರುವಂಥ ಬೆಲೆ, ನೀವು ಹೋಮ್ ಗಾರ್ಡ್ಸು, ಪೊಲೀಸು ಅಥವಾ ಆಫೀಸರ್ ಅಂತ ನೋಡಲ್ಲ, ಖಾಕಿ ಬಟ್ಟೆಗೆ ಬೆಲೆ ಕೊಡ್ತಾರೆ. ಹೋಮ್ ಗಾರ್ಡ್ಸ್ ನಮ್ಮ ಜೊತೆ ಇದ್ರು ಅಂತಂದ್ರು ನನಗೊಂದು ಫೋರ್ಸ್ ಇದೆ, ನನ್ನ ಜೊತೆಗೆ ಒಂದು ಫೋರ್ಸ್ ಇದೆ ಅನ್ನೋ ಮನೋಭಾವ ಇದ್ದಿರ್ತದೆ.
ಅಲ್ವಾ? ಆ ಥರ ಮನೋಭಾವ ಇರ್ತದೆ. ಆ ಸೇವೆ ಸಾರ್ಥಕ ಆಗ್ಬೇಕಾದ್ರೆ ಈಗ ಎಲ್ರಿಗೂ ಮುಖ್ಯಮಂತ್ರಿಗಳ ಪದಕ ಅಥವಾ ಚಿನ್ನದ ಪದಕ ದೊರೆಯೋದಕ್ಕಾಗಲ್ಲ. ಚಿನ್ನದ ಪದಕ ಒಂದು ಘಟಕಕ್ಕೆ ದೊರೆತಿದೆ ಅಂತ ಆದ್ರೆ ಆ ಫುಲ್ ಟೀಮ್ನಾಗಿರುವಂತ ಎಲ್ರಿಗೂ ಅದು ಸಲ್ಲಬೇಕು. ಎಲ್ಲರ ಸೇವೆನೂ ಅಲ್ಲಿ ಸಕಾರಾತ್ಮಕವಾಗಿ ಗುರುತಿಸಲ್ಪಟ್ಟಿರ್ತದೆ ಅನ್ನುವಂಥದ್ದು ಸರಿಯಾದ ಅಭಿಪ್ರಾಯ ಅಂತ ಹೇಳಿ ನಾನು ಹೇಳ್ತೀನಿ. ಒಟ್ಟಾರೆಯಾಗಿ ಈ ನಮ್ಮ ಹೊನ್ನಾಳಿ ತಾಲೂಕು ಘಟಕಕ್ಕೆ ಈ ಒಂದು ಏನು ಚಿನ್ನದ ಪದಕ ಸಿಕ್ಕಿದೆ, ಆ ಬಹುಮಾನ ವಿತರಣೆ ಅತ್ಯಂತ ಖುಷಿದಾಯಕ, ಅಭಿನಂದನಾದಾಯಕ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ, ಇವರ ನಂತರದಲ್ಲಿ ಇರುವಂಥ ನೀವುಗಳು ಕೂಡ ಆ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಿ ಆ ಅವಕಾಶವನ್ನು ಸದುಪಯೋಗ ಮಾಡಿಕೊಂಡು ನೀವು ಕೂಡ ಆ ಥರದ ಚಿನ್ನದ ಪದಕವನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡ್ರಿ ಅನ್ನೋ ಒಂದು ಹಾರೈಕೆಯನ್ನ ಹೇಳ್ತಾ, ನಾಗರಾಜಪ್ಪನವರಿಗೆ ವಿಶೇಷವಾದ ತಾಲೂಕು ಆಡಳಿತದ ಮುಖ್ಯಸ್ಥನಾಗಿ ನಾನು ವಿಶೇಷವಾಗಿ ಅಭಿನಂದನೆ. ಹಿಂಗೆಲ್ಲ ಐತೆ ಅಂತ ಇದ್ರೆ ನಾನು ಆರ ಶಾಲೆ
ನಾವು ಬಂದಿದ್ದೆ ಒಂದು ಖುಷಿ ಸರ್. ಸರ್, ತಾವು ಬಂದಿರೋದೇ ಒಂದು ದೊಡ್ಡ ಆಹಾರ ಸರ್, ಮತ್ತೇನೆ.
ಒಳ್ಳೆಯದಾಗಲಿ ಅವರಿಗೆ. ನಿಜವಾಗ್ಲೂ ಅತ್ಯಂತ ಹೃದಯಪೂರ್ವಕವಾಗಿ ಅವರಿಗೆ ನಾನು ಹ್ಯಾಂಡ್ಶೇಕ್ ಮಾಡೋದ್ರ ಮೂಲಕ.
ಹಂಗೆ ಇರಿ ಒಂದು ನಿಮಿಷ.